ಏ ಹನುಮ, ಎಲ್ಲಿ ಹೋಗಿ ಏಪ್ಪ? ಒಟ್ಟು ಏನ್ ಮನಿಗತ್ತಲ್ಲ, ಅವಾಗ ಹೆಂಡತಿ ಕೈಯಾಗ ಎಷ್ಟ್ ಮನ್ಯಾಗ ಇರ್ತಿದ್ದಿ, ಎಲ್ಲಾ ಮಾಡ್ತಿದ್ದಿ. ಈಗ ಮನಿ ಅನ್ನಂಗಿಲ್ಲ, ಮಠ ಅನ್ನಲ್ಲ, ಒಂದ್ ಗಿಡ ನೀರ್ ಅನ್ನಂಗಿಲ್ಲ, ನಡಿ ಅನ್ನಂಗಿಲ್ಲ. ಬಾಯಿ ಗಿಡ ಒಣಗಾಕತ್ತಾವ, ತೆಂಗಿನ ಗಿಡ ಒಣಗಾಕತ್ತಾವು, ಆ ಕಬ್ಬ್ ಒಣಗಾಕತ್ತತಿ. ಏ ತಂಗಿ, ನಿನ್ ಗಂಡ ಎಲ್ಲಿ ಹೋಗ್ಯಾನ? ಅಯ್ಯವ್ವ, ಮನೆಗೆ ಆತ ನನ್ ಕರ್ದರ ಕರಿ ಅವನ.
ಅತ್ಯಾರ ಹೊಲಕ್ ಹೋಗ್ಯಾರಿ, ಇನ್ನೊಂದ್ ಇಟ್ರದಾಗ ಬರ್ತಾರ ಈಗ.
ಬರ್ತಾನ ಅಯ್ಯವ್ವ, ಬರ್ಲ ಬರ್ಲ ಬರ್ಲಿ ಬರ್ಲಿ.
ಹಾ.
ಏ ತಂಗಿ, ಅವ ಹೊಲಕ್ ಹೋಗ್ಯಾನ ಅಂತಿದಿ, ನೀನಾರ ಒಂದ್ ಗಿಡಕ್ ನೀರ ಪರ ಹಾಕಬೇಕಿಲ್ಲ ತಂಗಿ? ಆ ಏ ಇಲ್ಲಿ ಬಾ ಇಲ್ಲಿ ತಂಗಿ, ಬಾ ಇಲ್ಲಿ. ಯವ್ವ, ಗಿಡ ಬಾ ನನ್ ರಾಡಿ ಅವ್ರ ನಿನ್ನ ಹಾಕ್ಯಾಡಕತ್ರು. ಬಗಾನ ಏನ್ ಕೇನ್ರ ಮಾಡ್ಕೊಂಡ್ರ ಗತಿ ಏನು? ಬಾಡಿಗೆ ಕೊಟ್ಟೇವಿ, ಬಾಡಿಗೆ ಬಿಡಿಸ್ಬಿಡು ನನ್ನ ಮಗಳ. ಬ್ಯಾಡ ನಮಗ ಬಾಡಿಗೆನ ಬೇಡ, ಏನು ಬೇಡ, ಬಿಡಿಸ್ಬಿಡು ನಮಗ.
ಅತ್ತಿ, ಆ ಗಿಡ್ಡ ನೋಡಾಕ್ ಚಲೋ ಕಾಣ್ತಾನ, ಬರೇ ಹುಳುಕ್ ಗುಣ ಅದ ಅವನು. ಆ ಹುಡುಗಿ ಪಾಪ ಚಲೋ ಐತಿ, ಬರೇ ಸಂಶಯ ಕೊರದೈತಿ ಇದು ಗಂಡಸ.
ಹೌದಾ? ಹೌದಾ?
ಹಾ.
ಅಯ್ಯವ್ವ, ನೀನು ಗಂಡನ ಒಬ್ಬನ ಸಂಶಯ ಅಂತ ಮಾಡಿದ್ನಲ್ಲೇನ? ಈ ಬಾಡ್ಯಾನ ಹಿಂಗ ಅದಾನ? ಬ್ಯಾಡವ್ವ, ಇನ್ನ ಬಾಡಿಗೆ ಬಿಡಿಸ್ಬಿಡು ನನ್ನ ಮಗಳ ನೀನು.
ಅತ್ತಿ, ಅಕ್ಕಿಗೂ ಸಾಕೈತ್ರಿ ಒಂದ್ ಸಂಬಂಧ, ಅಕ್ಕಿನ ಹೋಗ್ಕಿನ ಮಾತಾಡ್ರಿ.
ಹ್ಮ್ ಹ್ಮ್.
ನೋಡುಮ್ರಿ, ಮಾವಾರ್ ಬರನ್ ಮಾತಾಡೋಣತ್ತ. ಸ್ವಲ್ಪ ಟಿಜೋರಿ ಚಾವಿ ತೆಗಿಬರ್ರಿ, ಸಾಮಾನ್ ತೊಳ್ದೈತ್ರಿ.
ನಡಿಯವ ನನ್ ಸೊಸೆ.
ಎಲ್ಲಿ ಹೋಗ್ತಾನ ಈ ಗಿಡ್ನ ಅಂತೆ? ಅದು ನಮ್ಮ ಎಂತಾರ ಮನಿ ಕೊಡ್ತಾನ, ಬರೇ ಸಂಶಯ ಮಾಡ್ತೈತಿ. ಎಲ್ಲಿ ಮನ್ಯಾಗ ಕೂತ್ರು ಸಂಶಯ, ನಿತ್ರು ಸಂಶಯ, ಹೊರಗ ಅಂಗಡಿಗೆ ಅಡ್ಡಾಡಕ್ ಹೋದ್ರು ಸಂಶಯ. ಹಾಲಿನ ಅಂಗಡಿ ಅವನಿಗೆ ಹೋದ್ನಂದ್ರಿ ಯವ್ವ, ಅಲ್ಲಿ ಹಿಂದ ಬರ್ತಾನ. ಹಾಲಿನ ಅಂಗಡಿ ಅವನ ಮ್ಯಾಗ ತೀರಾ ಸಂಶಯ. ಆಂಟನ್ ಮಗ ಕುಡಿದ್ ಒಂದ ಚಟ ಇಲ್ಲ, ಆದ್ರ ರಾತ್ರಿ ಒಂದರ ತನ ನನಗ್ ನಿದ್ದೆ ಮಾಡಿ ಕೊಡುದಿಲ್ಲ ಯವ್ವ. ಅದು ಏನ್ ಕೇಳ್ತಾನ ಬಾಡ್ಯಾನ ಮಗ, ನೀ ಅವನ್ ಕೂಡ ಹೋಗಿದ್ದಿಲ್ಲ, ಅವ್ನ್ ನೋಡೇ ಇಲ್ಲ, ಇವತ್ತ ಅವ್ನ್ ಕಣ್ ಕಿಸಿದ್ ನೋಡೇ ಇಲ್ಲ, ಇದನ್ನ ಕೇಳ್ತಾನ ಬಾಡ್ಯಾನ ಮಗ. ಮತ್ ನಸಿನ್ಯಾಗ ಇವತ್ ಯಾರು ನೋಡ್ತಿ, ಇವತ್ ಯಾರು ಕೂಡ ಹೋಕಿ, ಇದನ್ನ ಕೇಳ್ತಾನ ಬಾಡ್ಯಾನ ಮಗ. ಈ ಸದ್ದು ಬರ್ತಾನ ಬಾಡ್ಯಾನ ಮಗ, ಎಲ್ಲಿ ಹೋಗೈತಾನ ಅಡ್ಡಾಡ್ಕೊತ ಬರ್ತತ್ ನೋಡಿ.
ಯಾಕ್ರಿ, ಏನ್ ಮಾಡಾಕತ್ತೀರಿ?
ಏ ನನ್ ಗಂಡ ಹೊರಗ್ ಹೋಗ್ಯಾನ್ರಿ, ನೀವು ನನ್ ಕೂಡ ಮಾತಾಡ್ಬೇಡ್ರಿ. ಮೊದ್ಲ ಸಂಶಯ ಮಾಡ್ತಾನ್ರಿ ಅವ ರಂಡಿ ಮಗ, ನಿನ್ ಕೂಡ ಅದನ್ನ ತಿಳ್ಕೊತಾನ್ರಿ ಅವ.
ಅವ ನಿಮ್ ಮ್ಯಾಗ ಸಂಶಯ ಹಿಡಿತಾನ್ರಿ?
ಹ್ಞೂನ್ರಿ ಅಣ್ಣಾರ, ಇಂಥ ರಂಡಿ ಮಕ್ಳ ಹೆಚ್ಚಾಗ್ಯಾರ. ನೀವ್ ಹ್ಯಾಂಡ್ಸಮ್ ಅದಿರ ಅನ್ನೋದು ಒಂದ ಬಿಟ್ರ ನೀವ್ ನಿಮ್ ಹೆಂಡತಿಗೆ ಒಟ್ಟ ಟಾರ್ಚರ್ ಕೊಡಂಗಿಲ್ಲ. ಇದು ಐತ್ರಿ ಗಿಡ್ಡನ ಅಂತ ಬಾಳ್ ಟಾರ್ಚರ್ ಕೊಡ್ತಾನ ನನಗ್. ಹೆಂಗಾರ ನನ್ನ ಹೆಂಡತಿ ನಾಷ್ಟ ಮಾಡಿರ್ತಾಳ, ಆರಾಮ ಆಕಿ ಅಂತ ಎಲ್ಲ ಆಯ್ತು. ನನ್ನ ಹೆಂಡತಿ ಕೀಲಿ ಹಾಕಿ ನಾ ಹೊರಗ್ ಡ್ಯೂಟಿ ಹೋಗ್ತೀನಿ.
ಬಾಳ್ ಮಾತಾಡ್ಬೇಡ್ರಿ, ಹೋರಿ, ಕೈ ಮುಗಿತೀನಿ ಹೋರಿ. ಏನ್ರ ಜೋಡಿಸ್ತೈತದ ಬಾಡ್ಯಾನ್ ಮಗ.
ಗೊತ್ತಿತ್ತು ನನ್ಗ್ ಗೊತ್ತಿತ್ತು, ಮನಿ ಮಾಲಕಿಕಿ ಇಟ್ಕೊಂಡಳ, ಅದಕ್ಕೆ ನಶಿನ ಎದ್ದೇಳ್ರಿ ವಾಕಿಂಗ್ ಹೋರಿ ಅಂತ ಈಕೆ ಇಟ್ಟಿ ಜಲ್ದಿ ಮಾಡ್ತೀನಿ ತಡಿ ನಿನ್ನ.
ಅಲ್ಲ, ಇವ್ನವ್ನ ಗಿಡ್ಡ ನನ್ನ ಮಗ, ಇವನು ಹೆಂಡತಿ ಕಾಯವನ ಅದಾನ ನನಗತ್ಲೆ. ನಮ್ಮ ಮತ್ತಿ ಮಚ್ಚಿ ಮಚ್ಚಲಿ ಹೊಡಿಲಿಲ್ಲ ಅಂದ್ರ ನಾನ್ರಿ ಯಾಕೆ ಸುದ್ದಕ್ಕಿದ್ದೆ? ನನಗ ದೇವ್ರಂತ ಹೆಂಡತಿ ಸಿಕ್ಕಾಳಂತ ನನ್ನ ಬಾಳೆ ನೆಟ್ಟಗಾಗೈತಿ. ಈ ಮಗ ಎಲ್ಲಿ ಒತ್ತ ಒದ್ದ ಈಕಿ ಇನ್ನೊಬ್ಬನಗಾಡು ಓಡ್ ಹೊಕ್ಕಾಳೋ ಯಾವ ಗೊತ್ತ. ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಿಮಗೂ ಒಳ್ಳೆ ಕಾಲ್ ಬರುತ್ತ, ನಾ ಬರ್ತೀನ್ರಿ.
ಬನ್ನಿ ನನ್ನ ಆಟ ಎಲ್ಲಿ ಸಂಶಯ ಪಡ್ತಾನೇನ.
ಗೊತ್ತಿತ್ತು ನನ್ ಗೊತ್ತಿತ್ತು, ಎದಕ್ ನಶಿನ ನನ್ ವಾಕಿಂಗ್ ಕಳಿಸ್ತಿ? ನೀ ಮನಿ ಮಾಲಕನ್ ಕೂಡ ಇಟ್ಕೊಂಡಿ, ಅವನಿ ನೀ ಇಟ್ಕೊಂಡಿ ಗೊತ್ತಿತ್ತು. ಇಟ್ಟೋತನ ಎದಕ್ ನಿಂತ್ ಮಾತಾಡಕತ್ತಿದ್ದ? ಮಾಡ್ತೀನಿ ತಡಿ, ಏನ್ ಮಾಡಾಕತ್ತಿದ್ದ ಹೇಳಿ ನಿನಗ, ಏನ್ ಮಾತಾಡ್ಸಿದವ?
ರೀ ಹಂಗ ಅನ್ಬ್ಯಾಡ್ರಿ, ಅವ್ರ ನಮ್ ಮನಿ ಕೊಟ್ಟ ದೇವ್ರದಾರ್ರಿ, ಅವ್ರ ನಮಗ ಅನ್ನ ಇದ್ದಂಗ್ರಿ.
ಗೊತ್ತು, ಫಸ್ಟ್ ಎಲ್ಲಾ ಹುಡುಗರು ಅನ್ನ ಅನ್ನ ಅಂತಾರ, ಅವ್ರ ಕಾಲ್ ಹಾಕಿಂದ ನಮಗ ಅನ್ನ ಅಂತಾರ. ಆ ಬೋಳಿ ಮಕ್ಕಳು ಇಲ್ಲೇ ಹಿಂಗ ಮಾಡ್ಯಂದ್ರ ನಿನ್ನ ತವ್ರ ಮನೆ ಎಷ್ಟು ಮಿಂಡ್ಗಾರ ಇರ್ಬಾರ್ದ ನಿನಗ.
ಇಲ್ರಿ ಹಂಗ ಅನ್ಬ್ಯಾಡ್ರಿ, ನಮ್ ಊರಾಗ ಸತಿ ಸಾವಿತ್ರಿ ಒಳಗ್ ಪತಿವ್ರತೆ ಪ್ರಶಸ್ತಿ ಪಡೆದಿನ್ರಿ ನಾ, ಹಂಗ ಅನ್ಬ್ಯಾಡ್ರಿ.
ಅಬ್ಬಬ್ಬಬ್ಬಬ್ಬ, ಈಕಿ ಸತಿ ಸಾವಿತ್ರಿ ಶಿರೋಮಣಿ ಈಕಿ. ಅವ್ನವ್ನ್ ಮೊದ್ಲೇ ಯಾರು ಇಲ್ಲಿ ತೊಯ್ಕೊಂಡ್ರ ಇಡೀ ಊರ್ ಮಂದಿಗೆ ಕೇಳ್ತೈತಿ. ಇಲ್ಲಿ ಬೇಡ, ಸೀದಾ ಒಳಗ ನಡಿ ಹೇಳ್ತೀನಿ.
ಯಾಕ್ರಿ ಅಣ್ಣ, ಏನಾಯ್ತ್ರಿ?
ಅಲ್ರಿ, ನೀವ್ ಎಂದರ ನನ್ ಕೂಡ ಒಂದ್ ತಾಸ ನಿಂತ್ ಮಾತಾಡಿರೇನು?
ಇಲ್ರಿ, ಯಾಕ್ ಏನಾಯ್ತ್ರಿ?
ಅದು ಅಲ್ರಿ, ಈಕಿ ಎಷ್ಟ್ ತಿಂಡಿರ್ಬೇಕ್ ನೋಡ್ರಿ ಈಕಿಂದು. ನಿಮ್ ಗಂಡನು ಕೂಡ ಒಂದೊಂದ್ ತಾಸ್ ಕರ್ಕೊಂಡ್ ನಿಂದಿರ್ತಾರ್ರಿ ಮಾತಾಡಾಕ.
ಇಲ್ರಿ, ನಾ ಅಣ್ಣನ್ ಕೂಡ ಒಂದ್ ತಾಸ್ ತಕ ನಿಂತ್ ಮಾತಾಡಿಲ್ರಿ. ನೀವ್ ಏನ್ರ ಹಂಗಂದ್ರ ನನ್ಗ್ ಬಗೆನೇ ಇರಂಗಿಲ್ರಿ. ನಿಮ್ದ್ ಕಿತ್ ನಿಮ್ ಕೈಯಾಗ ಕೊಡ್ತೀನಿ ನೋಡ್.
ಹೌದವ್ವ, ಕಿತ್ತಿ ಕೈಯಾಗ ಕೊಡ್ತಿ, ಕಿತ್ತು ಬಾಯಿಗೆ ಕೊಡಲ್ಲ ಪಾಡಕತ್ತಿ.
ಈಕಿ ನನ್ ಗಿರಾಕಿ, ಇವ ನೋಡಿದ್ರ ನನ್ ಗಂಡ ಹಣಮ್ಯಾನ್ ಗಿರಾಕಿ. ಇವ್ನಿಗ್ ಹಿಂಗ್ ಬುದ್ಧಿ ಭೇಟಿ ಆಗುದಿಲ್ಲ. ನಮ್ಮ ಅವನಂತವ್ರ ಬಂದ ಇವ್ನಿಗ್ ಚಪ್ ಚಪ್ಪಲ್ಲಿ ಬಡ್ದಾಗ ಬುದ್ಧಿ ಬರ್ತೈತಿ.
ಏನ್ರಿ ಈಕಿ ನಿಮ್ ಗಿರಾಕಿ, ನಿಮ್ಮ ಹಳಮ್ಯಾ ನನ್ ಗಿರಾಕಿ ಏನ ಅನ್ನಕತ್ತಿರ್ಲ? ನಿಮ್ಮ ಅವ್ವನ್ ಕರ್ಸಿ ಚಪ್ ಚಪ್ಪಲಿ ಬಡಿಸ್ಬೇಕಂತ ಮಾಡ್ರಿ ನನ್ನ.
ಓ, ನೀವ್ ಏನೇನ ಮಾತಾಡಕ್ ಹೋಗ್ಬ್ಯಾಡ್ರಿ. ನನ್ ಗಂಡ ಬಂಗಾರ ಅಂತ ಅದಾನ, ನೀವ್ ಅವನ್ ಮ್ಯಾಗ ಸಂಶಯ ಪಡಾಕ್ ಹೋಗ್ಬ್ಯಾಡ್ರಿ. ಸಂಶಯ ಗಿಂಶಯ ಪಡುದಿದ್ರ ಸೀದಾ ಮನಿನ ಖಾಲಿ ಮಾಡಿಸ್ತೀನಿ ನೋಡ್ರಿ.
ಹ್ಞೂ ರೀ, ನಿಮ್ಮ ಮನಿ ನಿಮ್ಮ ಮಾತಲ್ಲ.
ಏ ದೀಪಾ, ಏನದ್ ಯಾಕ್ರಿ ಸರ, ಏನಾತ?
ಹಾ ರೀ. ಇಲ್ರಿ, ಸಂಶಯ ಪಡಾತಾನ್ರಿ. ನೀವೇನೋ ಒಂದ್ ತಾಸನ ಅವ್ರ ಹೆಂಡತಿ ಜೋಡಿ ನಿಂತ್ ಮಾತಾಡಿರತ.
ಹೌದ್ರಾ?
ನನ್ ಹೆಂಡತಿ ಕೂಡ ಏನ್ ಮಾತಾಡಿ ಹೇಳಿ ಮೊದಲ ಮೊದಲ ಅದು ಬಾಯಿ ಬಿಚ್ಚಿ ಹೇಳಿಲ್ಲಿ.
ಅಲ್ಲ, ಇದ್ದ ಹೆಂಡತಿಗೆ ಸರಿಯಾಗಿ ಟೈಮ್ ಕೊಡಕತ್ತಿಲ್ಲ, ಮತ್ತ ನಿನ್ನ ಹೆಂಡತಿಗೆ ನಾ ಏನ್ ಮಾಡಿಲ್ಲ ಪದ್ಮಾಸ?
ಏನ್ ಲೇ ಬದ್ಮಾಸ್ ಹಡ್ಸಿ ಮಗನೇ, ನನ್ನ ಹೆಂಡತಿ ಕೂಡ ಮಾತಾಡು ಮಾಟ ಮಾತಾಡಿ ಆಕಿ ನಿನಗ್ ಇಟ್ಕೊಂಡಾಳ ಗೊತ್ತೈತಲೇ ಬದ್ಮಾಸ್ ಹಡ್ಸಿಕೆ.
ಏನೇನ್ ಅಂದಾಳಕಿ ಯೂಟ್ಯೂಬ್ ಬಾಯ್ ಬಿಚ್ಚ ಹೇಳು.
ಏ ನೀನ್ ಹುಚ್ಚನಾನ್ ಹಾಟೆ, ನನ್ನ ಮಗ ಇಡೀ ಊರಿಗೆ ದೇವ್ರ ಇದ್ದಂಗ, ನೀನ್ ಚಪ್ಪಲಿ ಬರ್ತೀನಿ ನನ್ನ ಮಗಗ ಅಂದೆ ಅಂದ್ರ.
ಅತ್ತಿರಿ, ಈ ನನ್ನ ಅಂಟನ್ ಮಗ ಬರೇ ಸಂಶಯ ಮಾಡ್ತಾನ್ರಿ, ಮೊದಲ ಕೆಲಸ ಮಾಡ್ರಿ.
ಅತ್ತಿ, ಅಕ್ಕಿ ನಿನಗೆ ಯಾವಾಗ ಆದ್ಲ ಅತ್ತಿ? ಅಲಾಲಾಲಾಲಾಲಾಲಾಲ. ಹೆಂಗಿದು?
ಏ ಬಾಡೆ, ನೀನು ಮಗ ಇದ್ದಂಗ ಇವನು ಮಗ ಇದ್ದಂಗ, ಅವ್ರು ನನಗಿಬ್ರು ಸ್ವಸ್ಥರ ಇದ್ದಂಗ. ನನ್ನ ಬಾಯ ನನ್ ರಾಡಿ.
ಮದ್ವೆಯಾಗಿ 2 ತಿಂಗಳೈತಿ, ಹೆಂಗ್ ಇರ್ಬೇಕ ಅನ್ನೋದು ಗೊತ್ತಿಲ್ಲ ನಿನಗ? ನನ್ ಮದ್ವೆಯಾಗ ಹೊಸ್ದಾಗ ನನ್ ಗಂಡ ಬಾಡ್ಯಾನ ಹೊಂಗ ಮಾಡ್ತಿದ್ದ ರೀ. ನಿಮಗಲ್ರಿ, ಅವನಿಗೆ ಬುದ್ಧಿ ಮಾತ್ ಹೇಳಾತೀನ್ರಿ.
ನೀ ಬುದ್ಧಿ ಮಾತು ಹೇಳಾಕತ್ತೀವೋ ನನಗ ಹಾಕಿ ರುಬ್ಬಾಕತ್ತೀವೋ?
ಏ ಇಲ್ರಿ.
ಯವ್ವ.
ಇಲ್ರಿ, ನೀವು ನಮ್ಮ ಅವ್ವ ಇದ್ದಂಗ, ಇವ ನಮ್ಮ ಅಣ್ಣ ಇದ್ದಂಗ. ಈಕಿ ನನ್ ಹೆಂಡ್ತಿರಿ. ನನ್ ಹೆಂಡತಿ ಕೂಡ ಹೆಂಗ್ ಒಂದ್ ತಾಸ್ ಮಾತಾಡಿದಲ್ಲ, ಅವನ್ ಹೆಂಡತಿಗೂ ಒಂದ್ ತಾಸ್ ಹಿಂದ್ ಕರ್ಕೊಂಡ್ ಮಾತಾಡ್ತೀನಲ್ಲ.
ಬಾಯಾಗ ಚಪ್ಪಲಿಟ್ಟು ಬರ್ದೇನ ಮಂದಿ ಅಂದ್ರ ಬಿಡಿ, ಅಷ್ಟೊತ್ತನ ಒಂದೊಂದ್ ತಾಸ್ ಗಂಟ್ಲೆ ಯಾಕೆ ಮಾತಾಡ್ತೀನಿ ನನ್ನ ಬಾಯ ನನ್ ಜಟ್ಟಿ.
ನಿನ್ನ ಮಗನ ಬಾಯಿಗೆ ಹೊಡಿತೀನಿ ಚಪ್ಪಲ್ಲ. ನನ್ನ ಹೆಂಡತಿ ಕೂಡ ಒಂದ್ ತಾಸ್ ಮಾತಾಡ್ತಾನ, ಯಾಕ್ ಕಡಿತೈತೇನು ಮುಕುಳಿ?
ಯವ್ವ, ಈ ಮಗ ಇಟ್ಟೆಲ್ಲಾ ಮಾತಾಡಕತ್ತಾನಂದ್ರ ನಮ್ಮ ಮನಿ ಬಿಟ್ಟು ಖಾಲಿ ಮಾಡಿ ಕಳ್ಸ್ಬಿಡು ಈ ಮಗ. ಈ ಮಕ್ಳು ನಮ್ಮ ಮನ್ಯಾಗ ಬೇಡ ಬೇಡ, ಹೆಂಡತಿ ಮ್ಯಾಗ ಸಂಶಯ ಹಿಡಿತಾನ ಮಗ.
ನನಗೂ ಅದೇ ಬೇಕಾಗಿತ್ತು ತಲೆ ಮಗನ. ನಂದ್ 2 ಲಕ್ಷ ರೂಪಾಯಿ ಡಿಪಾಸಿಟ್, ಮೊನ್ನೆ ಒಂದ್ 10,000 ರೂಪಾಯಿ ಬಾಡಿಗೆ ತಗೊಂಡಿದ್ದೆಲ್ಲ, ಅದು ಬಿಟ್ರು ಕೊಟ್ಟು ಬಿಡು, ನಾ ಹೊಕ್ಕಿನತ್ತ.
ಯವ್ವ, ಈ ಮಗನ್ ರೊಕ್ಕ ಮಾರಿ ಮ್ಯಾಗ ಒಗದ್ ಬಿಡು ನೀನು.
ಏ ನಿಮ್ಯಾ, ಈಗ ಬಡ್ಡಿ ಹಂಗ ಆ ಕಡೆ ಈ ಕಡೆ ಬಡ್ಡಿ ಹಂಗ ಕೊಟ್ಟಿನಿ, ಇನ್ನೊಂದ್ 2 ತಿಂಗಳ ಇರ್ಲಿ, ಕೈಯಾಗ ರೊಕ್ಕ ಇರ್ಲಿ, ಈಗ ತಡಿ ಒಂದಿಟ್ಟು.
ಈಗ ಅವ ಇನ್ನೊಂದ್ 2 ತಿಂಗಳು ಇಲ್ಲೇ ಇರ್ಲೆ.
ಇರ್ಲೇ ಇರ್ಲಿ, ರೊಕ್ಕ ಬಡ್ಡಿ ಹಂಗ ಕೊಟ್ಟಿನಿ, ಈ ಸದ್ಯ ಕೊಡೋದ್ ಎಲ್ಲಿ ಕೊಡು ನಾವ್ ಈಗ? ಬ್ಯಾಡ, ಇರ್ಲಿ, ಇನ್ನೊಂದ್ 2 ತಿಂಗಳ ಇರು.
ಆಯ್ತ್ ನೋಡಿ ಶಂಕ್ರ, ಈಗ ನಿಂದ ಇನ್ನ 2 ತಿಂಗಳ ಅಗ್ರಿಮೆಂಟ್ ಐತಿ, ಅದು ಮುಗಿದ ಮ್ಯಾಗ ರೊಕ್ಕ ಕೊಡ್ತೇವಿ. ಇವತ್ಲಿಂತ್ರ ನಿನ್ ಹೆಂಡತಿಗ ನಾ ಕಣ್ಣೆತ್ತಿ ನೋಡಲ್ಲ, ಅಕ್ಕಿ ನೋಡಿದ್ರು ನಾ ನೋಡಲ್ಲ. ಆತ?
ಹಾ, ಈ ಲೆಕ್ಕಕ್ಕೆ ದಾರಿ ಬಂದೆ ನೋಡಿ ಮಗ ನಾನೇ. ಏ ಮಾರೇ ನೋಡಿ ತೊಳಗೋಗೆ.
ಹೋಗ್ ಮನ ಹೋಗ್. ನೋನು ಕೈಲೇ ರೊಕ್ಕ ಕೊಟ್ಟು ನೋಡಿ.
ನಮ್ಮ ಮಾಮ ಏನೋ ಕಡಿ ಮಾಡಿಲ್ಲ. 2 ತಿಂಗಳ 221 ಸಲ ಊಟ ಮಾಡಿಸ್ತೀನಿ, ಆದ್ರೂ ಬಾಡನ್ ಮಗ ನನ್ನ ಮ್ಯಾಗ ಸೋಸಿಕ್ ಬಿಡ್ತಾನೆ.
ನನ್ ಹೆಂಡ್ತಿ ಹೇಳಾಕತ್ರ ಅವಾಗೆ ಮೂಡ್ ಬರ್ತೈತಿ ನನಗಂತೂ. ಈ ಕಾಟ ನೋಡ್ರಿ ಟಣ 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 ಜಿಗಂಗಾಕ. ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ?
ಸರಿ ಸರಿ, ಮಂದಿ ಆದ್ರ ಎಲ್ಲ ತಲೆ ಮ್ಯಾಗ ಹೊರ್ಸಿ ಕಾಟ ನೋಡೋಣ ಕಾಲ್ ಹಾಕ್ತಾನ ಬಾಡ್ಯಾ. ಹೋಗ ಪಿಸ್ರ ಹೋಗ.
ನಾ ಹೊರಗ್ ಹೋದ್ರ ತಲಿ ಹೊರಗ್ ಓಡ್ತೈತಿ, ಇಲ್ಲಿ ಒಳಗ್ ಬಂದ್ರ ತಲಿ ಈ ಕಡೆ ಒಳಗ್ ಓಡ್ತೈತಿ. ಇಲ್ಲ, ನೀ ನನ್ ಪಾಲಿನ ದೇವತೆ, ನನ್ ಮುದ್ದು ಹೇಳ್ತೀನಿ.
ಮಮ್ಮ, ನೀ ಅಂದ್ರ ನನ್ ಜೀವ ಅದಿ, ಹಂಗೆಲ್ಲ ಮಂದಿ ಮ್ಯಾಗ ಸಂಶಯ ಪಡಬೇಡ.
ಇದ್ 2 ತಿಂಗಳಾಗ ದಿನ ಜಗಳ ಮಾಡೋದ್ ಕೇಳಿನ್ವ. ನೀನ್ ಏನ್ ಬಗ್ಗೆ ಅಪರೂಪಕ್ಕೆ ಜಗಳ ಮಾಡಿಲ್ಲಲ್ಲ ಯಾಕೋ?
ಅಯ್ಯಕ್ಕ, ಉಣಂಗ್ ಉಂತಾನ್, ತಿನ್ನಂಗ್ ತಿಂತಾನ್, ಮಾಡಂಗ್ ಮಾಡ್ತಾನ, ಬೆಳತನ ಚಲೋ ಇರ್ತಾನ, ಹೊಂಡತಿಲ್ಲ ತಲಿ ಕೆಡ್ತೈತ ಅವಂದು. ನೀ ಅವನ್ ಕೂಡ ಅದಿ, ಅವ್ನ್ ಮಿಂಡಗಾರ ಅದಾನ, ಅವ್ನ್ ಮಡಿ ಇವ್ನ್ ಮಡಿ ತಿದನೆ ಮಾಡ್ತಾನ ಕಾವ್ ಬರೇ.
ನನ್ನ ಗಂಡನು ಮೊದಲ್ ಹಿಂಗೆ ಮಾಡ್ತಿದ್ ಹಾಟ್ಯ. ನಾ ನಮ್ಮ ಅವ್ಗ್ ಹೇಳಿನಿ, ನೀನು ಸುಮ್ ನಿಮ್ ಅವ್ಗ್ ಹೇಳ, ಬರಾಬರ್ ಮಾಡ್ತಾ ಎಲ್ಲ.
ಅಯ್ಯಕ್ಕ, ನಮ್ಮ ಅವ್ವ ಅಪ್ಪ ಬಡವ್ರ ಅದಾರ, ನಾ ಅಲ್ಲಿ ಹೋಗಿ ಕೂತ್ನಿ ಅಂದ್ರ ಅಲ್ಲಿ ನೋಡ್ಕೊಳ್ಳೋರ್ ಯಾರು? ನನ್ ಹೆಂಗಾರ ಏಕಿರೋಲ್ಲಕ್ಕ, ನಾ ಇವನ್ ಕೂಡ ನಾ ಮಾಡ್ಕೊಂತಿತ್ತೀನಿ ಅಕ್ಕ.
ಬಡ್ರು ಮನಿ ಹೆಣ್ಮಕ್ಳಿಗ್ ಬರೀ ಹಾಟ್ಯಾಗಳು ಇಂತಾವ ಗಂಡದ ಯಾರ್ ಸಿಗ್ತಾವ? ಇಂತ ಹಾಟ್ಯಾಗಳಿಗ ಚಪ್ ಚಪ್ಪಲಿಲ್ಲ ಬಡಿಬೇಕ, ಬರಾಬ್ಬರ್ ಹಾದಿಗ್ ತರ್ಬೇಕ್ ಇಂತವ್ರನ್ನ.
ಮೇನ್ರಿ ಮೀನ
ಯಾಕ ಮೀನ್ ತಗೊಂಡ ನನ್ ಕರಿ.
ಹೋಗ್ಬರ್ರಿ ಇಲ್ಲಿ.
ತೋದ್ರಿ ಮೀನ.
ಯಾವದಾರಿ ಮೀನಾ?
ಆಮೇನ್ ನೋಡ್ರಿ, ಆಮೇನ್ ಅದ ನೋಡ್ರಿ, ಆಮೇನ್ ಆಮೇನ್ ತೋದ್ರಿ.
ಯಾಕ ಅವು ಮೀನ್ ಅಂದ್ರ ನನಗ್ ಬಾಳ ಇಷ್ಟ ತಗೋ.
ಈ ಹಾವ್ ಮೀನ್ ಅಂದ್ರ ಬ್ಯಾಡವಾ, ಮುಳ್ಳು ಬಾಳ ಇರ್ತಾವ.
ತೋರಿ ಆಮೇನ್ ತೋರಿ. ಇಟ್ ಮಣಗಂಡ ಜೀವನ ಹಿಂಗ ಹಿಂಗ ಆಡ್ತತ್ರಿ ಮೀನ. ನೋಡ್ರಿ, ತಿಂದ್ರ ನೋಡ್ರಿ, ಇಲ್ಲಿ ಮತ್ತೆ ತಿಂದ್ರೆ ಹಾಲು ಬಂದ್ರೆ ಸರಿಯಾಗಿ ಕರ್ದು ತಗೋಬೇಕು ಆಮೇನ.
ನಿಮ್ ಹಾವ್ ಮೀನ ಅಷ್ಟ್ ಸ್ಟ್ರಾಂಗ್ ಇದ್ರ ನಮ್ ತಂಗಿ ಕೊಡ್ರಿ.
ತಂಗಿ ಬ್ಯಾಡ್ರಿ, ನೀವ ತಗೋರಿ ಆಮೇನ. ಮಣಗಂಡ ಸುತ್ತ ಆಮೇನ ಅದ, ನಿಮ್ಗ ಒಪ್ಪತ್ತ ಮೀನದ, ಆ ತಂಗಿ ಬ್ಯಾಡ್ರಿ.
ನನ್ನ ಕೊಡು ಅಂದ್ರ ಬ್ಯಾಡತನ, ನಮ್ಮ ಅಕ್ಕಗಾದ್ರ ಕೊಡ್ತೀನಂತ. ಮೀನ ಮರ ಒಂದ್ ಎಟ್ಟು ತಿಂದಿರ್ಬೇಕ್. ಏ ಬಾಡ್ಯಾ, ನಿನ್ ಮೀನಾನು ಬೇಡ ನೀನು ಬೇಡ, ಹೋಗ.
ಹಾ, ನನ್ ಹೆಂಡತಿಗೆ ಮೀನ ಮಾರ ಲೈನ್ ಹೊಡ್ಯಾಕತ್ತಾನ, ಮಾಡ್ತೀನಿ ತಡಿ. ಆ ಮುಂಜಾನೆ ಎದ್ಕೂಡ್ಲೆ ಮೀನ್ಗಾರನು ಸಾಲ ನಾ ನಿಮ್ಗ ಅವನಿಗೆ ಲೈನ್ ಹೊಡ್ಯಾಕತ್ತೀರಿ?
ಏನು ಅಮರ, ಮನ್ಯಾಗ ಏನ್ ಸಮಸ್ಯೆ ಇರ್ತಾರ, ಮನಿ ಮುಟ್ಟ ಮೀನಾ ತೊಗೊಂಬಂದ್ರ ಬ್ಯಾಡ್ತಾರ ಹೇಳಗಡಿ.
ಇಟ್ಟೋತನ ಆ ಮೀನ ಮಾರವ್ ಕೂಡ ಮಾತಾಡಕತ್ತಿದ್ದಿ ಕಟ್ಟಿ ಕುಟ್ಟಿ ಅಂತ. ನಾ ಬಂದ್ಮ್ಯಾಗ ಆ ಮಗ ಓಡೋದ. ನಿನ್ನ ಚಟ ನೀ ಹೆಂಗ ಬಿಡಿತೇಳು? ನಿನ್ನ ಚಟ ನೀನು ಮನಿ ಮಾಡೇತದು.
ಅವ ಮೀನಾ ಮಾರೋ ಅಣ್ಣ ದಿನಾನ ಮನಿ ಬರ್ತಾನ್ರಿ. ನೀವೇನ್ರಿ ಅವನಿಗೆ ಸಂಶಯ ಹಿಡ್ಯಾತಿರ್ಲ? ಸ್ವಲ್ಪ ಏನಾರ ಐತಿ ಇಲ್ಲಿ ನಿಮಗ?
ಈ ಮಗ ಇಲ್ಲಿ ನಿಂತಾನಲ್ಲೋ ಮರ. ಏ ಬಾ, ನನ್ಗ್ ಜಳಕ ಮಾಡಿಸ್ ಬಾ, ಮೈ ನುಸಾಕತೈತಿ, ಬಾ ನಂಗ ಜಳಕ ಮಾಡಿಸ್ ಬಾ.
ಇರ್ರಿ, ಒಂದ್ 4 ಕೊಡ ನೀರ್ ತುಂಬ್ತೀನಿ, ನೀರಿಲ್ಲ.
ಏ ನಾ ಕೊಡ ಹಿಂದಾಗಡೆ ತುಂಬಾಕತಿ ಬಾ.
ಕುಡಿಯಾಕ ಜಳಕಕ್ಕ ನೀರಿಲ್ರಿ, ನಾ ಕೊಡ ತುಂಬ್ತೀನಿ.
ಹಿಂದಾಗಡೆ ತುಂಬಾಕತಿ ಬಾ, ನನ್ ಮೈ ನುಸಾಕತೈತಿ. ಬೆಳತನ ಹೈರಾಣ ಮಾಡಿ ಬಾ. ಈಗ ಬೆಳತನ ಹೈರಾಣ ಮಾಡಿ ಬ್ಯಾಡ್ ಬ್ಯಾಡ ಅಂದ್ರು 3-4 ಸಲ ಎಬ್ಬಿಸ್ತಿ ಬೆಳತನ.
ಮಾಮ, ನಿಂಗ ಸಾಬೂನ್ ಹಚ್ಚತಿಕ್ಲು ಏನ್ ಶಾಂಪೂ ಹಚ್ಚತಿಕ್ಲು ಏನ್ ಸಾಬೂನ್ ಪುಡಿ ಹಚ್ಚತಿಕ್ಲು?
ಎರಿ ಮಣ್ಣ್ ಹಚ್ಚಿ ತಿಕ್, ಮೊದಲು ಜಳಕ ಮಾಡಿಸ್ ನಡಿ.
ಮಂದಿ ಗಂಡು ನೋಡು ಎಷ್ಟ್ ಜೀವ ಮಾಡ್ತಾರ. ನನ್ ಗಂಡು ನೋದಾನ ಬರೇ ಸಂಶಯ ಮಾಡ್ತಾನ ಪಿಸುರ ತೆಗಿಬೇಕು ಇವ್ನ ಮೊಸರ.
ಅಲ್ಲ ಇವನ ಈ ಮಗ ಜಾಕ ಮಾಡ್ಸಾಕು ಹೆಂಡತಿ ಬೇಕಾ? ಈ ಮಗ ನನ್ ಕೈಕಾಲೇನ್ ಶಟದ ಬಿದ್ದಾವೇನು? ನನಗೂ ವಿಚಿತ್ರ ಆತಪ್ಪ.
ಲಡ್ದು ಅವನ ಕೈಕಾಲು ಶಟದ್ ಬಿದ್ದಿಲ್ಲ, ಅವ ಹೆಂಡತಿ ಮ್ಯಾಗ ಅಷ್ಟ್ ಪ್ರೀತಿ ಇದಾನ. ಎಲ್ರಿ ನಿನ್ನಂಗ್ ಮಾಡಿ ಏನ ಸಂಶಯ ಪಡ್ಕೋತ ಲಡ್ದು ಲಾಟನ ಹೋಗ.
ನೀನು ನನಗ ಜಾಕ ಮಾಡಿಸ್ಬೇಕ ಅನ್ನಕತ್ತಿ, ನೀ ಕೆಲ್ಸ ಮಾಡೋಗು, ನಾ ಜಾಕ ಮಾಡಿ ಬರ್ತೀನಿ. ಮತ್ ನನ್ ಹೆಂಡತಿಗೆ ಯಾರು ಮಾತಾಡ್ಸಕ್ ಬರ್ತಾರಲ್ಲ, ಇಲ್ಲೇ ಕೂತ್ ನೋಡ್ತೀನಿ ತಡಿ ನಾನು ಕುಂತ.
ಅಲ್ರಿ, ನೀವು ಹನುಮಂತನ ಎರಡನೇ ಹೆಂಡ್ತೇನ?
ನೀವೊಬ್ಬ ಕಮ್ಮಿ ಇದ್ದಿದ್ಯಾ ಬಾಡ್ಯ? ನಾವ್ ಹೆಂಟಲ್ಲ, ಅವ್ರ ಮನೆಗೆ ಬಾಡಿಗೆ ಬಂದೇನಿ.
ಅಲ್ರಿ, ನಮ್ ಹನುಮಂತನ ಬಾಳ್ ರಸಿಕ ಅದಾನ, ಎಲ್ಲಿ ನಿಮ್ಗೂ ಹೊತ್ಕೊಂಡ್ ಬಂದಾನ ಅಂತೇಳಿ ಮಾಡಿದ್ದೆ ಅಲ್ರಿ ನಾ.
ಆ ರಸಿಕದಾನ ತೇಳಿ ನನ್ನ ಪಸಿಕ್ಕತ್ ಬಿಳಕಿನ ಬದ್ನಿಕಾಯಿ ಮಾಡ್ಯಾನ ಬಾಡ್ಕೋ.
ಹೌದಪ್ಪ, ಹಳಿಮೆ ರಸಿಕ್ಕಿದ್ದಲ್ಲಿ ತೆಕ್ಕಿ ಬಡದ್ ಕರ್ಕೊಂಡ್ ಹೋಗ್ತಾನ ಜಾಕಕ್ಕ. ಗೊತ್ತಾಯ್ತಡಿ ಸುಳ್ಳು ಮಗ. ಮತ್ತೆ ಯಾರ್ಯಾರು ಬರಾಕತ್ತಾರಪ್ಪ?
ಇದೆ ಇದೆ, ಇಲ್ಲ ಇಲ್ಲಿ ಎತ್ತರ ಇಲ್ಲೇ ತರ ಇಲ್ಲೇ ತರ ಇಲ್ಲೇ ತರ. ಹಾ, ಇದಲ್ಲೇ ಡುಮ್ಯಾ ಮನಿ. ಡುಮ್ಯಾ, ಬಾಳ ದಿನ ಆತು ನಾವ್ರ ಜಗಳ ಮಾಡಿ ಕಳ್ಸೇವು, ಒಂದ್ ಚರಿ ನೀರ ಕೊಡ್ತಾಳಿಲ್ಲ ಇಲ್ಲಿ.
ಬಕ್ಕಿಲಂಬ.
ನೋಡುಂಬಾ ತಡಿ, ಇದ ನಮ್ಮ ಮನಿ.
ಅಲ್ಲ, ಇವನು ಸ್ಟೆಪ್ನಿನ ಇಟ್ಟು ಬೇರೆ ಇರ್ತಾವ ಏನು?
ಏನ್ ಮಾಡ್ತಾಳೇನ
ಹೋಗ್ರಿ ಸರ್.
ವಿಕ್ಯಾ? ಇಕ್ಯಾ ಇಕ್ಯಾರ್ಲಿ ನಮ್ಮ ದೀಪಾಣ ಮಗಳನ? ಯಪ್ಪೋ, ಎಷ್ಟ್ ಚಲೋ ಲೇಕಿ.
ಅಲ್ಲ ಇವನ ನನ್ ಹೆಂಡತಿಗೆ ಎಲ್ಲರೂ ನೋಡಿದ್ರ ಇವ್ ಎತ್ಕೊಂಡಲ್ಲ ಸುಳೆ ಮಗ. ಮೋಸ್ಟ್ಲಿ ನನ್ ಹೆಂಡತಿ ಹಳೆ ಲವರ್ ಇರ್ಬೋದು ಇವ.
ಯವ್ವ, ಎಷ್ಟ್ ಚಲೋ ಐತಿ, ಸೇಮ್ ನಮ್ ದೀಪಾನ್ ಗತೆನ ಐತಲ್ಲ ಇದು. ಗಾ ಇವತ್ತಿಂದ ದೀಪಾ ನನ್ಗ ಅಕ್ಕ ಕಳ ಆಕಿನ ಮಗಳಿಗಾರ ಮಾಡ್ಕೊಂಡ್ ಪುಣ್ಯ ಕಟ್ಕೋತೀನಿ. ಸೇಮ್ ನಮ್ ದೀಪಾನ್ ಗತ್ಲೆ ಐತ್ ನೋಡ. ಏನ್ ನಿನ್ನ ಹೆಸರು?
ನನ್ ಹೆಂಡತಿ ಅದೊಂದ್ ಕೇಸ್ ಕೊಡ್ತಿ, ಆ ಸುಳೆ ಮಗನೇ ಮಾಡ್ತೀನಿ.
ಬಿಡು ಅಣ್ಣ, ಯಾರ್ ನೀ?
ಓಯ್, ಏ ಯಾರ್ಲೇನಿ?
ಏ ಬಿಡ್ರು, ಬಿಡ್ರು, ಆಂಟನ್ ಮಕ್ಳ.
ಏ ಏಯ್ ಏ ಯಾರ್ಲೇನಿ? ಏಯ್
ನನ್ ಹೆಂಡತದ ಒಲೆ.
ಏನ್ತ್ಯಾ?
ಯಪ್ಪೋ, ಇವನ್ ಏಂತೆ?
ಅಲ್ಲ, ಇವನ ಅವನ ಆ ಹಣಿಮೆ ಒಬ್ಬನ ಕಾಮಿಡಿ ಮಾಡಿದ್ಯಾ, ಅವನು ಮಗನು ಕಾಮಿಡಿಯಾ? ಏನ್ ಕಾಮಿಡಿ ಮಾಡ್ತಿಲಿ?
ಏ ಹಾಪ್ ಸುಳೆ ಮಗನೇ, ಆಕಿನ್ ಕೊಳ್ಳ ತಾಳಿ ನೋಡು ಲೇ, ನನ್ ಹೆಂಡದ ಆಕಿ. ಅವ ತೆಕ್ಕಿ ಬಡದ್ ಕೇಸ್ ಕೊಟ್ಟಾನಂದ್ರ ನಿನ್ ಹಳೆ ಮನ್ಗಾರ.
ಏಯ್ ಏಯ್, ಸಣ್ಣ ಹುಡುಗರ ಅಂದ್ರೆ ಎದಕ್ ಜಗಳ ಆಡ್ತೀರಿ ಬಿಡ್ರಿ.
ಎಲ್ಲಿ ಅಕ್ಕ ತಮ್ಮ ಜಗಳ ಆಡ್ತಿರ್ಲಿ, ಬಿಡ್ರಿ ಲೇ.
ಏ ಏ ಸುಮ್ಮಡ ಹುಚ್ಕೊಂಡ್ ಸುಳೆ ಮಗನೇ, ಕಟ್ಕೊಂಡಕ್ ನನ್ ಹೆಂಡದ ಆಕಿ.
ಹುಚ್ಚನ ಅಂತೆ ಕೈ ಬಿಡು, ಅವ ತಾಳಿ ಕಟ್ಟಿದ ಗಂಡದಾನೆ.
ಅವ್ವ, ಅಲ್ಲಿ ಇಟ್ಟು ಹುಡುಗರ ಮದುವೆ ಆಗೈತಿ ನಮ್ದು ಯಾವಾಗ್ಲಿ?
ಅಲ್ಲೇ ಇವ್ರಿಬ್ರು ಹಣಿಮ್ಯಾನ ಮಕ್ಕಳನ್ನಂತ ಮಾಡಿದ್ಯಾ, ಇವ್ರಿಬ್ರು ಗಂಡ ಹೆಂಡತಿ ಅಂತ ಮತ್ತ ಬಿದ್ದುಪ್ಪ ನಮಗ ಕಾಲ್ಮರಿ.
ಏ ಹಾಪ್ ಸುಳೆ ಮಗನೇ, ಎಷ್ಟ್ ದಿನದ ನಿಮ್ದು ಇಬ್ರದು ಲವ್ ಸ್ಟೋರಿ ಎಷ್ಟ್ ದಿನ ಇಡ್ಲಿಕ್ಕೆ ನಿನ್ ಕೂಡ?
ಲೇ, ನಾನು ಆ ದೀಪಾರ್ ಮಾವ, ನಾ ಊರಿಂದ ಬಂದೀನಿ. ಆ ಸೇಮ್ ಹಣಿಮ್ಯಾನ್ ಚಾಳಿನ ಬಿದ್ದೈತೆ ಲೇ ನಿನಗ.
ಹನುಮೇನ್ ಮ್ಯಾಗ ಇಟ್ಟೆ ಇಟ್ಟಿದ್ದೆ ನಾ ಕಣ್ಣ, ಇನ್ನು ಮ್ಯಾಗ ನಿನ್ ಮ್ಯಾಗ ಹೊಡ್ತೇನೆ ಕಣ್ಣ. ಈ ಬುಬುನಿಗ್ ಹೇಳಿನಿ ಹೊರಗೆ ಬರ್ಬೇಡ, ಮಾಸ್ಕ್ ಹಾಕೊಂಡ್ ಬಾ ಅಂತ. ನಿಂತ್ ಹೊಯ್ಕೊಂಡ್ರ ಕೇಳ್ತೇನಿಕೆ ನನ್ನ ಮಾತ. ಮತ್ತೆ ನಿಂತ್ ನೋಡ್ ತೊಳು ಹೋಗು.
ಏ ಬಿಡ್ರೋ, ಏಯ್.
ಓ ರೀ ಶಂಕರ್ ಅವ್ರ, ಯಾಕ್ ಜಗಳ ಮಾಡತ್ತೀರಿ? ಮಾಮ ಯಾವಾಗ ಬಂದಿ?
ಈಗ ಬಂದ್ ನೋಡವ.
ನಿನಗ್ ಯಾರ್ ಬಾ ಅಂದಾರ? ಯಾಕ್ ಹಿಂದಕ್ ಮಾಡಿ ಸಾಕಾಗಿಲ್ಲೇನ? ನೀ ಬರೋದಲ್ಲಿ ಈ ಡಬ್ಬ್ಯಾಗ ಯಾಕ್ ಕರ್ಕೊಂಡ್ ಬಂದಿ ಹಾಲ್ ಮರೋನಿಗ?
ಏ ಎದಕ್ ಸಿಟಿಗೆ ಬರ್ತೀನಿ ನೀನು? ಪಾಪ ಬೀಗ್ರ ಮನಿಗ್ ಬಂದಾರ. ಆ ಅಣ್ಣಾರ ಆರಾಮದ್ರಿಲ್ರಿ? ಓ ನಮಸ್ಕಾರ ರೀ ಅಣ್ಣಾರ, ಆರಾಮದ್ರಿಲ್ರಿ?
ಹಾ, ಆರಾಮ್.
ಮೊಹರಂದಾಗ ಗುದ್ಲಿ ಹಾಕ್ತೀನಿ ಅಂದವ್ರ ನೀವು ಹೌದಿಲ್ರಿ?
ಹಾ, ನಾವೇ.
ಆರಾಮದಿರ? ಬರ್ರಿ ಅಣ್ಣಾರ ಒಳಗ.
ಏ ಮಾಡ್ ಸುಳೆ ಮಗನ, ಇವ್ರು ಇಟ್ಟೋತನ ನನ್ ಹೆಂಡತಿ ತೆಕ್ಕ ಬಡದ್ ಕೇಸ್ ಕೊಡಾಕತ್ತಾರ. ಈ ದಿನ ನಿನ್ನ ಮ್ಯಾಕ ಇಟ್ಟಿದ್ದೆ, ಇವ್ರು ಒಳಗ್ ಕರಿಯಾಕತ್ತಿ ಯಾವ ನಿನ್ನ ಅವನು.
ಹೌದಾ ಪಕ್ಕೆ, ಇವ್ನ ಹೆಂಡತಿ ಕಿಸ್ ಕೊಟ್ಟೆ?
ಹೌದು, ಅವ್ ಎರಡು ನಿನ್ ಮಕ್ಳ ಅಂತೇಳಿ ತಿಳ್ಕೊಂಡು ಆಕಿಗೆ ಕಿಸ್ ಕೊಟ್ಟೆ ನಾನು.
ಈ ದಿನದಾಗ ನನ್ನ ಹೆಂಡತಿ ಒಂದಿನ ಕೇಸ್ ಕೊಟ್ಟಿಲ್ಲ, ಈ ಸುಳೆ ಮಗ ಕೊಟ್ಟೆನಂದ್ರ 2 ಲಕ್ಷ ರೂಪಾಯಿ ದಂಡ ಕಟ್ಲೇಬೇಕು ನೀವು ಒಂದ್ ಕೇಸ್ ಸಂಬಂಧ. ಅವನು ನನ್ನ ಹೆಂಡತಿ ಹೆಂಗ್ ಬೆಳೆಸಿದೆ ಗೊತ್ತೇನು? ಸುಳೆ ಮಕ್ಕಳು ಹೆಂಗ್ ಮಾಡ್ತೀರ ನನಗೆ ಗೊತ್ತು. ಇನ್ನ ಎಲ್ಲೆಲ್ಲಿ ಕರ್ಕೊಂಡವ್ರು ಇದ್ರಿ.
ಲೇ ಹಾಪ್ ಸುಳಿ ಮಗನ ಪಕ್ಯ, ಅವತ್ತ ನನ್ನ ಹೆಂಡತಿಗೆ ಕಿಸ್ ಕೊಟ್ಟಿ, ಇವತ್ತ ಈ ಪಾಪ ಶಂಕರನ್ ಹೆಂಡತಿಗೆ ಕಿಸ್ ಕೊಟ್ಟಿ. ಮಚ್ಚ ಮಚ್ಚಿಗೆ ಹೊಡಿಬೇಕು ಮಗನ. ಯಾರದರೆ ಸಂಸಾರ ಮೂರ ಬಟ್ಟಿ ಮಾಡಿಲ್ಲ ಏ ಮಗನ ನೀನ.
ಮಾಮ, ನಮ್ಮ ಮಾಮ ಏನೇ ಕೊಟ್ರುನು ಪ್ರೀತಿಲೇ ಕೊಡ್ತಾನ. ಅದೆಲ್ಲಾ ತಲಿ ಹಚ್ಕೋಬೇಡ ಅಂತೇಳಿ ಶಂಕ್ರು ಅಣ್ಣಾಗ.
ಏನು ಈ ಮಗ ಏನ್ ಕೊಟ್ರು ಪ್ರೀತಿ ನಿನ್ರ ಕೇಸ್ ಕೊಡ್ತಾನ, ನಾನು ನಿನ್ ಪ್ರೀತಿ ನಿನ್ರ ಕೇಸ್ ಕೊಡ್ತೀನಿ ಬಾಲ.
ಏ ಭಾಡ್ಯಾ, ನನ್ಗೇನ್ ಕೊಡ್ತಿ? ಮೊದಲ್ ನಿನ್ ಹೆಂಡತಿ ಕೊಡ್ ಹೋಗ.
ಹೌದ್ ಮಮ್ಮ, ಇವ ಹೊತ್ಕೊಂಡ್ ನನಗೆ ಎಷ್ಟ್ ಚಂದ ಕಿಸ್ ಕೊಟ್ಟ ನೋಡು. ನೀವು ಎಂದಾರ ಕೊಟ್ಟಿ ನನಗ? ಅವ ಹೆಂಗ ನಿನ್ನ ಕೇಸ್ ಕೊಟ್ಟಾನಂದ್ರ ಇವತ್ ನಿನ್ರ ನಮ್ಮ ಮನ್ಯಾಗ ಇರಾಕ್ ಹೋಗ್ಬೇಡ, ಹೊರಗೆ ಹೋಗಿ ಅವ್ನ್ ಕೂಡ ಇರು. ನಾ ತಾಳಿ ಕಟ್ಟಿ ತಾಳಿ ಕಿತ್ ಕೊಟ್ಬಿಡು.
ವಿಕ್ಯ ಹೆಂಗಿದ್ರು ತಾಳಿ ಹರಿದು ಕೊಡ್ತೀನಿ ಅನ್ನಕತ್ತಾನ, ಸುಮ್ಮ ಅದ ತಾಳಿ ಹೊಳ್ ಕಟ್ಟಿ ಒಯ್ದ್ ಬಿಡುನ.
ಶಂಕ್ರ್ಯ, ತಾಳಿ ಅಂದ್ರ ಏನ್ ತಿಳ್ಕೊಂಡಿ? ಅದು ಮಾಂಗಲ್ಯ ಮಗನ, ಸಾವಿರಾರು ಮಂದಿಯಾಗ ಕಟ್ಟಿ ಈಗ ಕಿತ್ತ ಹರಿತೀನಂದ್ರ ಹೆಂಗ? ನನ್ನ ಸಂಸಾರನು ಹಿಂಗ ಆಗಿತ್ತ. ಈಗ ನೋಡ ನನ್ನ ಹೆಂಡತಿ ಎಷ್ಟು ಚಂದ ನನಗ ನೋಡ್ಕೊಳಕತ್ತಾಳ. ನೀನು ಒಂದ್ ಸ್ವಲ್ಪ ತಿಳುವಳಿಕೆ ಅದಿ, ನೋಡಿ ಮಾಡ್ಕೊಂಡ್ ತಿನ್ನ.
ಅಕ್ಕಿನ್ ಕೂಡ ಐಸತ್ ಮಾಡ್ಕೊಂಡ್ ತಿನ್ನ ಕೇಳ ತಿನ್ಬೇಕ್ ನಾ. ಏನ್ ಕಿಸ್ ಕೊಟ್ಟ ಅಕ್ಕಿ ಯಾವ ಯಾವ ಕಿಸ್ ಕೊಟ್ಟಾನಂದ್ರ ಅಕ್ಕಿಗೆ ನನ್ನ ಮನ್ಯಾಗ ಇರಬ್ಯಾಡ್ದ ಅಕ್ಕಿ, ಇವನು ಕೂಡನೇ ಇರ್ಲಿ, ಇವನೇ ಚಂದ ನೋಡ್ಕೋತಾನ. ನಂದ್ ತಾಳಿ ಕಿತ್ ಕೊಡತ್ತೇಳು, ಬಂಗಾರದೈತ ಅದು.
ಕೇ ಹೋ ಪಕ್ಕೆ ಹೊಡೆದಿಲ್ಲ ನೀ ಲಾಟ್ರಿ.
ದೀಪಾ, ನಾನು ಹಿಂಗ ಇದ್ದೆ. ಈ ಮಗ ಪೂರಾ ಆಕಿನ ಮ್ಯಾಗ ಸಂಶಯ ಹಿಡ್ದಾನ. ಅದು ಅಂತರು ಬಂಗಾರದಂತ ಹುಡುಗಿ. ಈ ಮಗಗ ಬುದ್ಧಿ ಬರ್ಬೇಕಂದ್ರ ನಮ್ಮ ಅವ್ವನ ಬರ್ಬೇಕ. ಕರ್ಸ್ಲೆ ಅವಾಗ?
ಹಾ.
ಯವ್ವ!